ನೋಡ್ರಿ ಸಾವ್ಕಾರ್ರೆ, ದ್ವೇಷ ನನಗೂ ನಿಮಗೂ ಇರ್ಬೋದು, ಆದ್ರೆ ಒಂದ್ ಹೆಣ್ಣಿನ ಜೀವನನ ಹಾಳು ಮಾಡುವಂತ ಕೆಟ್ಟ ಬುದ್ಧಿ ಅಂತೂ ನನಗಿಲ್ಲ. ನೀವು ಸುಮ್ಮನೆ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ಮಾತಾಡಕ್ ಬರ್ಬೇಡ್ರಿ. ಆಯಮ್ಮಗೆ ಅದ್ ಯಾರು ಹೇಳಿದ್ರು ಏನೋ ಚಾಡಿನ ಗೊತ್ತಿಲ್ಲ, ಸರಿಯಾಗಿ ಹೋಗಿ ಇನ್ನೊಂದ್ಸಲ ವಿಚಾರಣೆ ಮಾಡ್ರಿ. ನಮ್ಮ ಮನೆಯವ್ರನ್ನೇ ಕೇಳ್ರಿ, ನಾನು ಯಾವ್ದಾದ್ರು ಊರಿಗೆ ಹೋಗಿದ್ದೀನ ಅಂತ. ನನ್ನ ಮಗನ ನಾಮಕರಣ ಆದಾಗಿಂದ ನಾನು ಎಲ್ಲೆಲ್ಗೂ ಹೋಗಿಲ್ಲ, ಅಂತವ್ರ ಮನೆಗೂ ಹೋಗಿಲ್ಲ ಗೊತ್ತಾ? ಅಂತದ್ರಲ್ಲಿ ನಾನು ಯಾಕೆ ಹೋಗ್ಲಿ ಅಲ್ಲಿಗೆ? ಹಾ, ಇಷ್ಟಕ್ಕೂ ಹೋದ್ರು ನಮ್ಮ ಅಣ್ಣರೂರು, ನಮ್ಮ ಅಣ್ಣನ ಮನೆಗೆ ಹೋಗ್ದಂಗ್ ಬರ್ತಿದ್ನ ನಾನು? ಹಾ, ಅವರು ಯಾವ ಲಕ್ಷ್ಮಿ ಹೇಳಿದ್ರು ಏನ್ ಕತ್ಯ, ಸರಿಯಾಗಿ ತಿಳ್ಕೊಂಡು ಮಾತಾಡ್ರಿ. ಲಕ್ಷ್ಮಿ ಅನ್ನೋರು ಈ ಊರಾಗ ನಾನು ಒಬ್ಳೇ ಇರ್ಬೋದು, ಆದ್ರೆ ಅವು ಯಾವ ಲಕ್ಷ್ಮಿ ಹೋಗಿ ಏನ್ ಹೇಳಿದ್ರು ಏನೋ ಯಾರಿಗ್ ಗೊತ್ತು? ಯಾವ ಊರು ಏನಾದ್ರೂ ಸಿಟ್ಟಿಕ್ಕೊಂಡು ಹೇಳಿದ್ರ ಏನ್ ಕತ್ಯ? ಸರಿಯಾಗಿ ವಿಚಾರಣೆ ಮಾಡ್ಕೊಂಡು ಆಮೇಲೆ ನಾನು ಕೇಳ್ರಿ. ಅಲ್ಲ, ನೀವು ತಿಳ್ಕೊಳ್ದಲ್ಲೇನೆ ನನ್ನ ಬಗ್ಗೆ ಈ ತರ ಎಲ್ಲ ಮಾತಾಡ್ತಿರಲ್ಲ.
ಸುಮ್ಮನಿರಮ್ಮ, ಬಾಯ್ ಮಾಡಿಬಿಟ್ರೆ ಸತ್ಯ ಏನು ಸುಳ್ಳಾಗ್ಬಿಡಲ್ಲ. ಆಯಮ್ಮನೇ ಹೇಳೈತೆ, ನಿಮ್ಮೂರವರೇನೆ ಅವರು ಲಕ್ಷ್ಮಿ ಅಂತನ ಹೇಳಿದ್ರು ಅಂತನ ಹೇಳೈತೆ ಅಯ್ಯಮ್ಮ. ನಾವು ಸರಿಯಾಗಿ ಕೇಳ್ಕೊಂಬಂದೇನೆ ನಿನ್ನ ವಿಚಾರಿಸ್ತಾ ಇರೋದು. ನಾವೇನು ಅಷ್ಟು ದಡ್ರಲ್ಲ ಸುಮ್ಮನೆ ನಿನ್ನ ಕರೆದು ಕೇಳೋದಕ್ಕೆ. ತಿಪ್ಪೇನೆ ಕೇಳು, ತಿಪ್ಪೇನೂ ಇದ್ದ. ಏ ತಿಪ್ಪೆ ಹೇಳೋ, ಅಯ್ಯಮ್ಮ ಹೇಳ್ತು ತಾನೆ.
ಅಯ್ಯೋ ಸಾವ್ಕಾರ್ರೆ, ನೀವು ಇದ್ರಲ್ಲ. ಹ್ಞೂ ಕಣ ಲಸ್ಮಕ್ಕಯ್ಯ, ಅಕ್ಕ ಮಾತ್ರ ಲಕ್ಷ್ಮಿ ಅನ್ನೋರೇ ಬಂದು ಹೇಳಿದ್ದು, ನಿಮ್ಮೂರರೇ ಅವರು ಅಂತನ ಹೇಳ್ತು. ಏನೋ ಹೇಳಿದ್ದಂತೆ ನೀನೇನೆ. ನಾನು ಸಾವ್ಕಾರ ಸಿದ್ದಪ್ಪರ ಊರೇನೆ, ನಾನು ಅವ್ರ ಮಗಳು ನೋಡಿದ್ದೀನಿ, ಈ ಸ್ಕೂಲಾಗೆ ಮೇಷ್ಟ್ರ ಜೊತೆಗೆ ಓಡಾಡ್ತೈತೆ ಹಂಗೆ ಹಿಂಗೆ ಅಂತ ನೀನೇ ಹೇಳಿದ್ದಂತೆ ಅಂತ ಆ ಅಕ್ಕ ಹೇಳ್ತು.
ಇದಕ್ಕೇನ್ ಹೇಳ್ತೀಯಮ್ಮ? ಹಾ ಹೇಳು. ಹಾ, ಇಷ್ಟೊತ್ತು ಬಾಯ್ ಮಾಡೋದಲ್ಲ, ಬಾಯ್ ಮಾಡ್ಬಿಟ್ರೆ ಯಾರೂ ಇಲ್ಲಿ ಎದ್ರಿಕೊಂಬರಿಲ್ಲ. ಈ ತರ ಯಾಕೆ ಮಾಡ್ದೆ ನಮ್ಮ ಅಪ್ಪನ ಮರ್ಯಾದೆ ಕಳಿಯಕ್ಕೆ? ಹಾ
ನೇತ್ರ, ಸುಮ್ಮನ್ ಕೂತ್ಕೋ ನೀನು, ಸುಮ್ಮನ್ ಕೂತ್ಕೋ. ಸಾವ್ಕಾರ ಕೇಳ್ತಾ ಇದಾರೆ ತಾನೆ, ನನ್ನ ಹೆಂಡತಿ ಎಲ್ಲ ನಾವು ಉತ್ತರ ಕೊಡ್ತಾಳೆ, ನೀನ್ ಮಧ್ಯದಾಗ ಮಾತಾಡ್ಬೇಡ.
ಆಯ್ತು, ಅದೇನು ಉತ್ತರ ಕೊಡ್ತಾರೋ ಕೊಡ್ಲಿ. ಹಾ, ಮಾಡಿರೋ ತಪ್ಪೆಲ್ಲ ಮಾಡ್ಬಿಟ್ಟು ಈಗ ಅವ್ರದ್ದೇ ಜೋರಾಗ್ಬಿಟ್ಟೈತಿ ನೋಡ್ದೇನಪ್ಪ. ಕಮ್ಲಿ, ದೇವಕಯ್ಯ, ನಿಮ್ಗೆ ಹೇಳ್ರಿ, ನಾನೇನಾದ್ರೂ ಈ ತರ ಚಾಡಿ ಹೇಳೋ ಬುದ್ಧಿನ ನಂದು? ಹಾ, ನಾನು ಈ ತರ ಹೇಳಿದ್ದೀನಿ ಅಂತಂದ್ರೆ ನೀವು ನಂಬ್ತೀರಾ? ಕಮಲಾ ಹೇಳಮ್ಮ ನೀನೇನೆ. ಹಾ, ನಾನು ನಿನ್ ಬಗ್ಗೆ ಹಿಂಗೆಲ್ಲ ಹೇಳ್ಕೊಂಬತ್ತೀನ, ಬೇಕಂದ್ರೆ ಒಳ್ಳೇದು ಮಾಡಕ್ಕೆ ಪ್ರಯತ್ನ ಮಾಡ್ತೀನಿ ಹೊರತು ಯಾವುದೇ ಕಾರಣಕ್ಕೂ ಇನ್ನೊಂದು ಹೆಣ್ಣಿನ ಬಗ್ಗೆ ಈ ತರ ಎಲ್ಲ ಕೆಟ್ಟಾಗಿ ಹೇಳ್ಕೊಂಡ್ ಬರೋ ಅಷ್ಟು ನೀಚೆ ಹೆಂಗ್ಸು ನಾನಲ್ಲ. ಹಾ, ಅದನ್ನ ತಿಳ್ಕೊಳ್ರಿ. ಲಸ್ಮಕ್ಕ, ನಿಮ್ ಬಗ್ಗೆ ನನಗೂ ಗೊತ್ತು ಕಣಮ್ಮ, ಆದ್ರೆ ನನ್ನ ಮಾತೇ ನಂಬ್ತಿಲ್ಲ ನಮ್ಮ ಮನೆಯವರು. ಆ ಅಕ್ಕ ಬೇರೆ ನಿನ್ನ ಹೆಸರು ಹೇಳೈತಂತೆ, ನಿನ್ನ ಹೆಸರು ಯಾಕೆ ಹೇಳ್ತು ಅಂತನೂ ಗೊತ್ತಾಗ್ತಾ ಇಲ್ಲ. ಅವ ಯಮ್ಮನೇ ಇಲ್ಲಿಗೆ ಕರ್ಕೊಂಬಂದಿದ್ರೆ ಗೊತ್ತಾಗೋದು, ಇವರು ಕೇಳ್ಕೊಂಡು ಅದೇ ಬಂದವ್ರೆ. ಅಲ್ಲ, ಅವ್ರೇನೋ ಹೇಳ್ಬಿಟ್ರು ಹಂಗಂತ ಹೇಳಿ ಯಾರೋ ಹೋಗ್ಬಿಟ್ಟು ಬೇರೆಯವ್ರ ಹೆಸರು ಹೇಳಿರ್ಬೋದು, ನಿನ್ನ ಹೆಸರು ಹೇಳಿರ್ಬೋದು, ಬೇರೆಯವ್ರು ಯಾರೋ ಹೋಗ್ಬಿಟ್ಟು ಅವ್ರಿಗೇನ್ ಗೊತ್ತಾ ಇವರೇ ಲಕ್ಷ್ಮಿ, ಇವರೇ ದೇವಮ್ಮ ಅಂತನ ಆ ಅಕ್ಕಗೇನ್ ಗೊತ್ತಿರುತ್ತೆ ರೀ? ಮೊದ್ಲು ಹೋಗಿ ಅವ್ರನ್ನೇ ಕರ್ಕೊಂಬರ್ರಿ ಇಲ್ಲಿಗೆ, ಇಲ್ಲಾಂದ್ರೆ ಇವ್ರನ್ನೇ ಕರ್ಕೊಂಡೋಗಿ ಕೇಳ್ರಿ. ಹಾ ಹೌದು ಕಣಮ್ಮ, ನೀನ್ ಹೇಳೋದು ಸರಿಯಾಗೈತಿ. ಯಾರೋ ಹೋಗಿ ಚಾಡಿ ಹೇಳ್ಬಿಟ್ಟು ಲಸ್ಮಕ್ಕೈನ ಹೆಸರು ಹೇಳಿದ್ದಾರೆ. ಹಾ, ಹೆಂಗುನು ಅಪ್ಪೈಗೂ ಲಸ್ಮಕ್ಕೈಗೂ ಆಗಲ್ವಲ್ಲ, ಅದನ್ನೇ ತಿಳ್ಕೊಂಬಿಟ್ಟು ಈ ತರ ಹೋಗಿ ಚಾಡಿ ಇಕ್ಕವ್ರಿ. ಇಬ್ರು ಗುದ್ದಾಡ್ಲಿ ಅಪ್ಪೈನೂ ಲಸ್ಮಕ್ಕೈನು ಅಂತ ಹೇಳಿ ಈ ತರ ಯಾರೋ ಚಾಡಿ ಹೇಳವ್ರೆ ಅಂತ ನನಗೂ ಅನ್ನಿಸ್ತೈತೆ. ನೀನ್ ಹೇಳಿದ್ಮೇಲೆ ಈಗ ನನಗೆ ಗೊತ್ತಾಗ್ತೈತಿ, ಯಾರೋ ಬೇರೆಯವ್ರೆ ಹೋಗಿ ಹೇಳವ್ರೆ, ಹೆಸರು ಮಾತ್ರನ ಲಕ್ಷ್ಮಿ ಅಂತ ಹೇಳವ್ರೆ ಅಷ್ಟೇನೆ. ಅವ್ರ ನಿಜವಾದ ಹೆಸರ ಹೇಳಿಲ್ಲ, ಅವರು ಲಸ್ಮಕ್ಕೈನ ಹೆಸರು ಹೇಳಿ ಬಂದವ್ರೆ.
ಯಾರು ಅಂತ ಗೊತ್ತಾಗ್ಬೇಕು ಅಂದ್ರೆ ಅವ್ರನ್ನ ಇಲ್ಲಿ ಕರೆಸ್ಬೇಕು, ಇಲ್ಲಾಂದ್ರೆ ನಾವೇನೆ ಅಲ್ಲಿಗೆ ಹೋಗ್ಬೇಕು. ಅವಾಗ್ಲೇ ಸತ್ಯ ಏನು ಅಂತ ಗೊತ್ತಾಗೋದು. ಹಿಂಗೆಲ್ಲ ನಾವು ನಾವು ಮಾತಾಡಿದ್ರೆ ಸರಿಯಾಗೋದಿಲ್ಲ. ಅವಾಗ ಇನ್ನು ಮುಂದಿಕ್ಕೊಂಡು ವಿಚಾರಿಸ್ಬೇಕು. ರೀ, ನಿಮ್ಗೇನು ನೋಡ್ರಿ, ಅಲ್ಲ ಇದೆಲ್ಲ ನಿಮ್ ತಲೆಗೆ ಹೊಳಿಲೇ ಇಲ್ವಾ? ಹೋಗಿ ಬೇರೆ ಯಾರೋ ಹೋಗಿ ಹೇಳಿ ಲಸ್ಮಕ್ಕನ ಹೆಸರು ಹೇಳಿರ್ಬೋದಲ್ಲ. ನಮ್ಮೂರಾಗೆ ಈ ಅಮ್ಮನ ಬಿಟ್ಟೆ ನಮ್ಮ ಅಪ್ಪನ ಮೇಲೆ ದ್ವೇಷ ಸಾಧಿಸೋರು ಇನ್ಯಾರು ಇಲ್ಲ. ಈ ಅಮ್ಮನಷ್ಟು ದ್ವೇಷ ಇರೋರು ಬೇರೆ ಯಾರು ಇಲ್ಲ. ಗೊತ್ತಾಗ್ತೈತೆ ಇಲ್ಲೇನೆ. ಈ ಅಮ್ಮನೇ ಹೇಳಿರೋದು ಅಂತಾನ. ಮತ್ತೆ ಯಾಕೆ ತಿರ್ಗಾ ಆ ಅಮ್ಮನ್ ತಕ್ ಹೋಗ್ಬೇಕು, ಅವ್ರನ್ನ ಯಾಕೆ ಇಲ್ಲಿ ಕರೆಸ್ಬೇಕು? ಇರೋ ಸತ್ಯನ ಒಪ್ಕೊಂಡು ತಪ್ಪಾಯ್ತು ಅಂತ ಹೇಳಿ ಹೋಗಿ ಕೇಳ್ಕಮ್ಮ ಕೇಳ್ರಿ ಅಷ್ಟೇನೆ. ಇನ್ನೇನು ಬೇಕಾಗಿಲ್ಲ ಅಪ್ಪ, ಅಷ್ಟೇ ಹೇಳು ಸಾಕು. ಇನ್ಯಾಕೆ ಜಾಸ್ತಿ ಎಲ್ಲ ನಾವು ಊರಿಗೆ ಹೋಗೋದು, ನಾವು ಅಲ್ಲಿಗೆ ಹೋಗೋದು, ಅವ್ರು ಇಲ್ಲಿಗೆ ಬರೋದು, ಅದೆಲ್ಲ ಏನು ಬೇಕಾಗಿಲ್ಲ. ನೇತ್ರ, ಸುಮ್ಮನೆ ಇರ್ತೀಯಾ? ಸೊ ದೊಡ್ಡ ಮೇಧಾವಿ ತರ ಮಾತಾಡ್ಬೇಡ ನೀನು. ಅಲ್ಲ, ತಪ್ಪು ಮಾಡದೆ ಇದ್ಮೇಲೆ ನಾನ್ಯಾಕೆ ತಪ್ಪಾಯ್ತು ಅಂತ ಕೇಳ್ಬೇಕು? ನಾನು ಯಾವುದೇ ಕಾರಣಕ್ಕೂ ಕೇಳಲ್ಲ. ಬೇಕಂದ್ರೆ ನಾನೇ ನನ್ನಿಂದ ಏನಾದ್ರೂ ತಿಳಿದೆ ತಪ್ಪಾಗಿದೆ, ತಪ್ಪಾಯ್ತು ಅಂತ ನಾನಾಗಿ ನಾನೇನೆ ಒಪ್ಕೊಂತೀನಿ. ಅದ್ ಬಿಟ್ಬಿಟ್ಟು ಮಾಡದೇ ಇರೋ ತಪ್ಪ ನಾನೇ ಒಪ್ಕೊಳ್ಳೋಣ? ಇದು ಯಾರು ಮಾಡಿದ್ದಾರೆ ಅಂತನ ಸತ್ಯ ಗೊತ್ತಾಗ್ಲೇಬೇಕು. ಗೊತ್ತಾಗೋವರೆಗೂ ನಾನಂತೂ ಬಿಡಲ್ಲ. ಅವ್ರು ಯಾರು ಅಂತನ ಜನ್ಮ ಜಾಲಾಡ್ತೀನಿ. ಇದನ್ನ ನಾನು ಕೈ ಬಿಡೋದು. ನನ್ನ ಹೆಸರು ಯಾರು ಹೇಳಿದಾರೆ ಹೋಗಿ ಹೇಳಿ. ಈ ದೇವಕ್ಕ ಹೇಳ್ದಂಗೆ ಯಾರನು ನನ್ನ ಮೇಲೂ ಆಗದೆ ಇರೋಂಥವ್ರು ಹೋಗಿ ಹೇಳ್ಬಿಟ್ಟು ಚಾಡಿನ ನನ್ನ ಹೆಸರು ಹೇಳಿ ಬಂದಿದ್ದಾರೆ. ಇದೇ ಸತ್ಯ.
ಹೌದು ಕಣೆ ಲಕ್ಷ್ಮಿ, ಯಾರೋ ಆ ಕೆಲಸ ಮಾಡಿದ್ದಾರೆ, ಅದು ಯಾರು ಅಂತ ನಂಗೆ ಗೊತ್ತಾಗ್ಬೇಕಲ್ಲ.
ಅದೇ ಮತ್ತೆ ಅದು ಗೊತ್ತಾಗ್ಬೇಕು ಅಂತಂದ್ರೆ ಆಯಮ್ಮನ ಇಲ್ಲಿ ಕರೆಸ್ಬೇಕು, ಇಲ್ಲಾಂದ್ರೆ ನಾವೇ ಅಲ್ಲಿಗೆ ಹೋಗ್ಬೇಕು ಅಷ್ಟೇನೆ. ಎರಡಕ್ಕೆ ಒಂದ್ ಮಾಡಿದ್ರೇನೆ ಇದು ನೆಟ್ಟಗಾಗೋದು, ನಿರ್ಧಾರ ಗೊತ್ತಾಗೋದು ಆಮೇಲೆ ಲಾಸ್ಟಿಗೆ ಯಾರು ಮಾಡಿದ್ದಾರೆ ಈ ಕೆಲಸನ ಅಂತಾನ.
ಅಂದರೆ ನೀನು ಹೇಳೋ ಮಾತೇನು? ನೀನು ಈ ಥರ ಚಾಡಿ ಹೇಳಿಲ್ಲ ಅಂತನಾ ನೀನು ವಾದ ಮಾಡ್ತಾ ಇರೋದು? ಹಾಂ.
ಹೌದು ಮತ್ತೀಗ ನಾನು ಮಾಡಿಲ್ಲ ಸಾವ್ಕಾರ್ರೆ. ನಾನು ಮಾಡಿಲ್ಲ ಅಂದಮೇಲೆ ನಾನೇ ಒಪ್ಕೊಳ್ಳೋಣ? ಯಾವುದಕ್ಕೆ ಕಾರಣಕ್ಕೂ ಒಪ್ಕೊಳ್ಳೋಕೆ ನಾನು ತಯಾರಿಲ್ಲ. ಮಾಡ್ದೆ ಅಲ್ಲ, ಏನೋ ತಪ್ಪು ಮಾಡಿದ್ರೆ ಪರವಾಗಿಲ್ಲ ಬಿಡಪ್ಪ, ನಾನು ತಪ್ಪು ಮಾಡೀನಿ ಅಂತ ಹೇಳಿ ಒಪ್ಕೊಂತೀನಿ. ಅದು ಎಷ್ಟೇ ಸಣ್ಣವರಾಗಿರ್ಲೇಳು, ಅವರೇ ಮುಂದೆನೂ ನನ್ನ ತಲೆ ತಗ್ಗಿಸಿ ನಿನ್ಕೊಂತೀನಿ ತಪ್ಪು ಮಾಡಿದ್ರೆ. ಆದ್ರೆ ತಪ್ಪು ಮಾಡದೇ ಇದ್ರೆ ಯಾವುದೇ ಕಾರಣಕ್ಕೂ ನಾನು ತಲೆ ತಗ್ಸೋಳಲ್ಲ. ಅದು ನಿಮ್ಗೂ ಚೆನ್ನಾಗಿ ಗೊತ್ತೈತಿ. ಲಸ್ಮಕ್ಕ, ಲಸ್ಮಕ್ಕ, ಏನೈತಿ? ಏನು ತಿಪ್ಪೆ ಕರ್ಕೊಂಡೋದ ಸಾವುಕಾರರು ಮಂತಕ್ಕೆ ದೇವಕ್ಕರ್ ಮಂತಕ್ಕೆ ಅಂತ ನಿಮ್ಮ ಅತ್ತೆ ಹೇಳಿದ್ಲು. ಅದಕ್ಕೇನೆ ಏನ್ ಮಾಡ್ದೆ? ಏನೇ, ಯಾಕೆ, ಏನೇ ಜಗಳ? ಏನಿಲ್ಲ ಕಣ್ಗುಂಡಜ್ಜಿ, ಈ ಕಮಲಾನು ಮತ್ತೆ ಮೇಷ್ಟ್ರ ಬಗ್ಗೆ ಯಾರೋ ಕೆಟ್ಟದಾಗಿ ಆಗ ಇವಳನ್ನ ನೋಡಕ್ ಬಂದಿದ್ರಲ್ಲ ಗಂಡು, ಅವ್ರ ಅಮ್ಮಗೆ ಹೋಗಿ ಚಾಡಿ ಹೇಳ್ಯವ್ರಂತೆ. ಅವರು ಲಕ್ಷ್ಮಿ ಅಂತ ಹೆಸರು ಹೇಳ್ಯವ್ರಂತೆ. ನಾನು ಸಾವುಕಾರ ಸಿದ್ದಪ್ಪರ ಊರೇನೆ, ಈ ಕಮಲ ಹಂಗೆ ಹಿಂಗೆ ಅವಳು ಸರಿ ಇಲ್ಲ, ಮದುವೆ ಮಾಡ್ಕೋಬೇಡ್ರಿ ಅಂತ ಹೇಳ್ ಬಂದವ್ರು ಯಾರನ, ಅವರು ನನ್ನ ಹೆಸರು ಹೇಳವ್ರೆ. ಅದಕ್ಕೆ ಇವರು ನಾನೇ ಹೋಗಿ ಹೇಳಿದೀನಿ ಅನ್ಕೊಂಡು ನನ್ನ ಮೇಲೆ ರೇಗಾಡ್ತಾ ಇದ್ದಾರೆ. ನೋಡ್ಗುಂಡಜ್ಜಿ, ನಾನು ಈ ನನ್ನ ಮಗನ ನಾಮಕರಣ ಆದಾಗಿ ನಾನು ಯಾವ ಊರಿಗಾದ್ರೂ ಹೋಗಿದ್ದೀನಾ? ಮನೆಯಾಗೆ ಇದ್ದೀನಿ. ಅಲ್ಲ, ಚಿಕ್ಕ ಮಗನ್ ಬಿಟ್ಟು ನಾನು ಯಾಕೆ ಇಂಥ ಕೆಲ್ಸಕ್ಕೆ ಹೋಗ್ಲಿ? ನನ್ಗೇನ್ ಬುದ್ಧಿ ಇಲ್ವಾ?
ಗುಂಡಜ್ಜಿ, ನಮ್ಮೂರಾಗ ಇನ್ಯಾರಿದ್ದಾರೆ ಹೇಳು ಲಕ್ಷ್ಮಿ ಲಕ್ಷ್ಮಿ ಅಂತಾನ? ಅವರು ಲಕ್ಷ್ಮಿ ಅನ್ನ ಅಂತ ನನ್ನ ಹೆಸರು ಅಂತ ಹೇಳಿದ್ದಾರೆ. ಅವರು ಹೆಸರು ಹೇಳಿದ್ಮೇಲೂ ನಮ್ದೇ ಇರಕ್ಕಾಗುತ್ತಾ ಹೇಳ್ಬಿಟ್ಟಜ್ಜಿ ನೀನೇನೆ. ನೇತ್ರ, ಸುಮ್ನಿರು, ನಿನಗೆ ಗೊತ್ತಾಗಲ್ಲ. ಹಾ ಸಾವ್ಕಾರ್ರೆ, ಲಸ್ಮಕ್ಕ ಅಂತ ಕೆಲಸ ಮಾಡೋಳಲ್ಲ. ಬೇಕು ಅಂತಂದ್ರೆ ಒಳ್ಳೇದು ಹೇಳ್ತಾಳೆ ಹೊರತು ಒಬ್ರ ಬಗ್ಗೆನ ಕೆಟ್ಟದಂತೂ ಹೇಳ್ಕೊಂಬರಲ್ಲ. ಹ್ಞೂ, ಏನೋ ತಮಾಷೆ ಹೇಳ್ಬೋದು ಅವಾಗ ಇವಾಗ ಹೆಂಗಸ್ರು ಮಾತಾಡ್ಬೇಕಾರೆ. ಹೆಂಗಸ್ರು ಬುದ್ಧಿ ಅಷ್ಟೇನೆ, ಯಾವಾಗಲೂ ಮಾತಾಡ್ಬೋದು ಅಷ್ಟೇನೆ ಕಂಡಾರ್ ಮನೆ ಸುದ್ದಿ. ಹಂಗಂತೇಳಿ ಇನ್ನೊಂದು ಹೆಣ್ಣಿನ ಬಗ್ಗೆ, ಮದುವೆ ಆಗೋ ಹೆಣ್ಣಿನ ಬಗ್ಗೆ ಹಿಂಗೆಲ್ಲ ತಪ್ಪಾಗಿ ಹೇಳ್ಕೊಂಬರೋ ಅಂತಾಳಲ್ಲ. ಹಾಂ, ಅಯ್ಯಮ್ಮ ಎಲ್ಲನೂ ಈ ಸುಳ್ಳು ಹೇಳಿರ್ಬೇಕು, ಇಲ್ಲಾಂದ್ರೆ ಇವರು ಯಾರು ಹೋಗಿ ಚಾಡಿ ಹೇಳಿರೋರು ಅವರೇ ಹೆಸರು ಸುಳ್ಳು ಹೇಳಿರ್ಬೇಕು ಅಷ್ಟೇನೆ. ಹಾಂ, ಎರಡಕ್ಕೆ ಒಂದಾಗೈತಿ. ಮೊದಲು ಹೋಗಿ ಅಯ್ಯಮ್ಮನ ಕರ್ಕೊಂಬರ್ರಿ, ಪಂಚಾಯತಿಗೆ ಸೇರಿಸ್ರಿ. ಹಾಂ, ಪಂಚಾಯತಿಗೆ ಸೇರಿಸಿ ವಿಚಾರಿಸ್ರಿ, ಅಯ್ಯಮ್ಮನ ಗೊತ್ತಾಗುತ್ತೆ. ಹಾಂ.
ಸರಿ ಆಯ್ತು ಕಣ್ ಗುಂಡಜ್ಜಿ, ನೀನು ಹೇಳೋದು ಹಾಗೆ ಬಿಡಲಿ. ಆಯಮ್ಮನೇನೆ ಇಲ್ಲಿ ಕರೆಸ್ತೀನಿ. ಹ್ಞೂ, ನೋಡೋಣ ಅಯ್ಯಮ್ಮ ಕಂಡಿಡೀತೇನೋ ಅಂತಾನೆ.
ಅಪ್ಪ, ಆಯಮ್ಮನ್ ಯಾಕೆ ಇಲ್ಲಿ ಕರೆಸ್ತೀಯ? ಅಯ್ಯೋ, ಸುಮ್ಮನೆ ಪಾಪ, ಅವ್ರಿಗೆಲ್ಲ ಯಾಕೆ ತೊಂದರೆ? ತಿರ್ಗಾ ಇಲ್ಲಿಗೆ ಬಂದು ಅವರೆಲ್ಲ ಅವಮಾನ ಪಡ್ಕೊಂಡು ಹೋಗ್ಬೇಕಾ? ಅಯ್ಯೋ ಬೇಡ ಬಿಡಪ್ಪ, ಹೋದ್ರೆ ಹೋಗ್ಲಿ, ಬಿಟ್ಟಾಕತ್ತಾಗೆ. ಆ ಗಂಡೇ ಬೇಡ, ಬೇರೆ ಯಾರನ್ನಾದ್ರೂ ನೋಡಿ ಮದುವೆ ಮಾಡುವಂತೆ. ಈ ವಿಷಯನ ಇಲ್ಲಿಗೆ ಬಿಟ್ಟಾಕ್ಬಿಡು. ಹಾ, ಏನು ಬೇಡ. ಯಾಕೆ ಬಿಟ್ಟಾಕ್ಬೇಕು? ಬಿಟ್ಟಾಕಂಗಿಲ್ಲ. ಅದ್ಯಾರು ಅಂತನ ಸತ್ಯ ಗೊತ್ತಾಗ್ಲೇಬೇಕು. ಸಾವುಕಾರರು ಬಿಟ್ರು ನಾನ್ ಬಿಡೋಳಲ್ಲ. ಹಾ, ಅದ್ಯಾರು ಹೋಗಿ ಚಾಡಿ ಹೇಳಿ ನನ್ನ ಹೆಸರು ಹೇಳಿರೋರು ಅಂತನ ನಾನು ಕಂಡಿಡ್ದೇ ಹಿಡಿತೀನಿ. ಹಾ, ನೀವು ಕರೆಸ್ತಾ ಇದ್ರು ಪರವಾಗಿಲ್ಲ, ನಾನೇ ಹೋಗಿ ಕರ್ಕೊಂಬರ್ತೀನಿ ಅಯ್ಯಮ್ಮನ. ಹಾ, ಹ್ಞೂ ಕಣ್ಲಸ್ಮಕ್ಕ, ಅವ್ರನ್ನೇ ಕರ್ಸೋದೇ ಒಳ್ಳೇದು. ಹಾ, ನಾವೆಲ್ಲರೂ ಅಲ್ಲಿಗೆ ಹೋಗಕ್ಕಾಗಲ್ಲ. ಆ ಅಮ್ಮನು ಅಯ್ಯಪ್ಪನ ಇಬ್ರು ಇಲ್ಲಿಗೆ ಕರ್ಸೋಣ ಸುಮ್ಮನಿರು. ಅವತ್ತೇ ಬಂದು ಮಾತಾಡೋದಾಗ್ಲೇನೆ ನಾವು ಬಾ ತೋರ್ಸ್ ಬಾ, ಯಾರು ಬಂದು ಹೇಳಿರೋದು ಅಂತ ನಾ ಕೇಳಬೇಕಾಗಿತ್ತು. ಏನ್ ಮಾಡ್ತೀಯ, ಅವರು ಅವತ್ತು ಏನು ಹೇಳಲಿಲ್ಲ. ಅದಕ್ಕೆ ಇವರು ತಲೆ ಕೆಡಿಸ್ಕೊಂಬಕ್ ಹೋಗ್ಲಿಲ್ಲ. ಕಮಲ ಬಂದ ಕೇಳಿ ವಿಚಾರ್ಸೋಣ ಅಂತೇಳಿ ಸುಮ್ಮನಾದ್ರು. ಹಾ, ಅವ್ರು ಹೇಳಿದ್ದೆ ನಿಜ ಅನ್ಕೊಂಡು. ಹೋಗ್ಲಿ ಬಿಡು, ಇವರೇ ಕರೆಸ್ತಾರೆ. ರೀ, ಮೊದ್ಲು ಅಯ್ಯಮ್ಮನೂ ಮತ್ತೆ ಅಯ್ಯಪ್ಪನು ಇಬ್ರು ಕರೆಸ್ರಿ. ಅದ್ಯಾರು ಅವ್ರ ಮನೆಗೆ ಹೋದಾರು ಅಂತನ ಅವರೇ ಬಂದು ತೋರಿಸ್ಲಿ. ಹಾ, ಎದುರು ಬದ್ರಿ ನಿಂತ್ಕೊಂಡು. ಆಯ್ತು, ನೀವೇ ಕರ್ಸಿದ್ರೆ ಸರಿ ಆಯ್ತು, ನಾನೇನ್ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ. ಅವ್ರು ಬಂದಾಗ ಹೇಳ್ ಕಳಿಸ್ರಿ, ಬರ್ತೀನಿ. ನೀವೇನಾದ್ರೂ ಕರ್ಸ್ಲಿಲ್ಲ ಅಂದ್ರೆ ನಾನೇ ಹೋಗಿ ಕರ್ಕೊಂಬರ್ತೀನಿ. ನಮ್ಮ ಅಣ್ಣ ಇರೋದು ಅದೇ ಊರೇನೆ, ಅವನಿಗೆ ಹೇಳಿರಿ, ಅವನೇ ಕರ್ಕೊಂಬರ್ತಾನೆ ಬೇಕು ಅಂದ್ರೆ. ಹಾ.
ಆಯಿತು, ನಿಮ್ಮ ಅಣ್ಣ ಏನು ಬರಲಿ, ನಿಮ್ಮ ಅಣ್ಣ ಏನು ಅವರು ಬರಲಿ ಇಲ್ಲಿಗೆ, ಗೊತ್ತಾಗುತ್ತೆ ಆಮೇಲೆ ಸತ್ಯ ಏನು ಸುಳ್ಳು ಯಾವುದು ಅಂತನ ಗೊತ್ತಾಗುತ್ತೆ. ನಿಮ್ಮ ಅಣ್ಣ ಏನು ಕರ್ಸು, ಹೇಳಿ ಕಳಿಸು, ನಿಮ್ಮ ಅಣ್ಣ ಏನು ಬರಲಿ ಇಲ್ಲಿಗೆ. ಹಾಂ.
ಆಯ್ತು, ಹೇಳ್ ಕಳಿಸ್ತೀನಿ. ಅಲ್ಲ, ಕಳವಿಲ್ದಾಳ್ಗೆ ಭಯ ಯಾಕೆ ಹೇಳ್ರಿ? ಹಾ, ಯಾವುದೇ ಕಾರಣಕ್ಕೂ ನಾನು ಭಯ ಪಡೋಳಲ್ಲ, ಯಾರು ಬೇಕಾದ್ರೂ ಬರ್ಲಿ ಹೇಳು. ಸಾವ್ಕಾರ್ರೆ, ಮೊದ್ಲು ಅಯ್ಯಮ್ಮನು ಅಯ್ಯಪ್ಪನು ಕರೆಸ್ರಿ, ಆಮೇಲೆ ಯಾರು ಕಳ್ಳರು ಯಾರು ಚಾಡಿ ಹೇಳಿರೋದು ಅಂತನ ಗೊತ್ತಾಗ್ತೈತಿ. ಹ್ಞೂ ಲಸ್ಮಕ್ಕ ಬಾ, ಆ ಹುಡುಗ ಎದ್ದೈತೆ ಏನು, ನಿಮ್ಮ ಅತ್ತೆ ಜಲ್ದ್ ಕರ್ಕೊಂಬ ಅಂತನ ಹೇಳಿಡು. ಹಾ ಸರಿ ಆತ್ಕಂಡ್ ಗುಂಡಜ್ಜಿ, ನಡಿ ಹೋಗೋಣ. ಹಾ ರೀ, ನಡೀರಿ ಹೋಗೋಣ.
ನೀನು ಹೋಗು, ಬರ್ತೀನಿ ನಾನು. ಸಾವ್ಕಾರ್ರೆ, ನನ್ನ ಹೆಂಡ್ತಿ ಯಾವ ಊರಿಗೂ ಹೋಗಿಲ್ಲ. ನಮ್ಮ ಅಮ್ಮನೇ ಹೇಳ್ತಿರ್ಲಿಲ್ವ ಯಾವ್ದಾದ್ರು ಊರಿಗೆ ಹೋಗಿದ್ರೆ? ಹಾಂ, ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾಳೆ. ಹಂಗಿದ್ಮೇಲೆ ನನ್ನ ಹೆಂಡ್ತಿ ಹೆಂಗೆ ಹೇಳೋಕ್ಕಾಗುತ್ತೆ?
ಆಯ್ತಪ್ಪ ಸೀನಪ್ಪ, ನೋಡೋಣ, ಅವರು ಬಂದುಬಿಡ್ಲಿ, ಯಾರು ಅಂತ ಆಮೇಲೆ ಗೊತ್ತಾಗುತ್ತೆ. ಆಮೇಲೆ ಒಪ್ಕೊಂಬ್ಲೇಬೇಕು ಅವರೇ ಬಂದಾಗ. ಹಾಂ.
ಆಯಿತು ಸಾವ್ಕಾರ್ರೆ, ಬರ್ತೀನಿ ಹೇಳ್ರಿ. ಅವ್ರನ್ನ ಕರೆಸ್ದಾಗ ಹೇಳ್ ಕಳಿಸ್ರಿ, ಬರ್ತೀವಿ.
ಅಪ್ಪ, ಅಲ್ಲ, ಸುಮ್ಮನೆ ಯಾಕೆ ಇಷ್ಟೆಲ್ಲನ ಅವ್ರನ್ನೆಲ್ಲ ಕರೆಸಿ ಈ ಪಂಚಾಯತಿ ಮಾಡಿ ಯಾಕೆ ಸುಮ್ಮನೆ ನಿನ್ನ ಮರ್ಯಾದೆ ಹೋಗುತ್ತೆ ಕಣಪ್ಪ, ಎಲ್ರನ್ನೂ ಕರೆಸಿ ಈ ಥರ ಮಾತಾಡಿದ್ರೆ. ಹಾ, ಯಾರು ಬೇಡ ಬಿಡು, ಈ ವಿಷಯನ ಇಲ್ಲಿಗೆ ಬಿಟ್ಟಾಕ್ಬಿಡು ಅತ್ಲಾಗೆ. ಹೋದ್ರೆ ಹೋಗ್ಲಿ, ಹೋದ್ರೆ ಹೋಗ್ಲಿ ಅಂತ ಬಿಟ್ಟಾಕಕ್ಕೆ? ಹಾ, ಇದೇನ್ ಚಿಕ್ಕ ವಿಷಯನ ನೇತ್ರ? ನನ್ನ ಮರ್ಯಾದೆ ಪ್ರಶ್ನೆ. ನನ್ನ ಬಗ್ಗೆ ಇಲ್ದೇ ಇರೋದೆಲ್ಲ ಹೇಳಿದಾರಲ್ಲ, ಅವ್ರು ಯಾರು ಅಂತ ನಂಗೆ ಗೊತ್ತಾಗ್ಲೇಬೇಕು. ಸುಮ್ಮನೆ ಇರು ನೀನು, ಏನು ಹೇಳಕ್ ಹೋಗ್ಬೇಡ ನೀನು.
ಹೌದಮ್ಮ ನೇತ್ರಮ್ಮ, ಅವ್ರು ಬಂದ್ರೇನೆ ಗೊತ್ತಾಗೋದು. ಲಸ್ಮಾಕ್ನ ಅಥವಾ ಬೇರೆ ಯಾರಾದ್ರೂ ಹೋಗಿ ಹೇಳಿದಾರ ಅಂತನ ಆವಾಗಲೇ ಗೊತ್ತಾಗೋದು. ನೀನೇನು ತಲೆ ಕೆಡಿಸ್ಕೊಬೇಡ ಇದ್ರ ಬಗ್ಗೆನಾ. ಹೋಗು ಮಂತಕ್ಕೆ ಹೋಗು, ಬರ್ತೀನಿ ನಾನು ಆಮೇಲೆ.
ಹೌದಾ, ಸರಿ ಆಯ್ತು. ಯಾವುದಕ್ಕೂ ಇನ್ನೊಂದ್ಸಲ ಯೋಚನೆ ಮಾಡು, ಅವ್ರನ್ನೆಲ್ಲಿ ಕರ್ಸೋದು ಬೇಡವೋ ಅಂತನ. ಇದೇನಪ್ಪ ಇದು, ನನ್ನ ಬುಡಕ್ಕೆ ಬರಂಗ್ ಕಾಣಿಸ್ತೈತಿ. ಏನು ಮಾಡೋದೀಗ, ಹೆಂಗ್ ತಡೆಯೋದು ಇದನ್ನ? ಅಯ್ಯಯ್ಯೋ, ಏನು ಮಾಡಲಿ, ಸಿಗಾಕಂತೀನ ನಾನು? ನಮ್ಮಮ್ಮ ಹೇಳ್ದಂಗೆ ಈ ಲಸ್ಮಕ್ಕ ಸಾಮಾನ್ಯದಳಲ್ಲ, ಅದನ್ನ ಇತ್ಯರ್ಥ ಪಡಿಸೋವರೆಗೂ ಸುಮ್ಮನಾಗಂಗೆ ಕಾಣಲ್ಲ. ನಮ್ಮಪ್ಪ ಸುಮ್ಮನಾದ್ರೂ ಅವಳು ಸುಮ್ಮನಾಗಲ್ಲ. ಅಯ್ಯಯ್ಯೋ, ಏನು ಮಾಡೋದೀಗ? ಮೊದಲು ಮಂತಕ್ಕೆ ಹೋಗೋಣ, ಆಮೇಲೆ ಯೋಚನೆ ಮಾಡೋಣ ಏನು ಮಾಡೋದು ಅಂತನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.